ತೋರಿಸಿ ಸರ್ ಹಂಗೆ ಎಲ್ಲರಿಗೂ ಒಂಚೂರು. ಬನ್ನಿ ಒಬ್ಬೊಬ್ರು ಎಲ್ಲರೂ ನೋಡೋರು ನೋಡಿ. ನೋಡಮ್ಮ, ನೀನು ನೋಡಮ್ಮ.
ಬತ್ತದು.
ಹಾಂ, ನೋಡಿದ್ರಾ? ಕಾಣಿಸ್ತೇನಮ್ಮ? ಹಾಂ, ಇಲ್ಲೇ ಇದೆ, ಬಂತು ಬಂತು ಈಚೆ ಕಡೆ.
ಹಾ, ಇಲ್ಲೇ ತಲೆ ಹಾಕ್ತಿದೆ.
ತಲೆ ಹಾಕಿ. ಅವ್ರು ಕೇಳಿ ಅಲ್ಲಿ ಕಾಣಿಸುತ್ತಾ ಅಂತ.
ಅವ್ರಿಗೆ ಕಾಣಿಸ್ತಿಲ್ವಂತ ಇವಾಗ. ಅವಾಗ ಸ್ವಲ್ಪನೂ ಕಾಣ್ತಿಲ್ವಾ ನಿಮ್ಗೆ ಅದು?
ಸ್ವಲ್ಪನೂ ಕಾಣಿಸ್ತಾ ಇಲ್ಲ ಅವ್ರಿಗೆ. ಬಾಲ ಏನಾದರೂ ಕಾಣಿಸ್ತಿದ್ಯಾ ಕೇಳಿ.
ಅವಾಗ ಸ್ವಲ್ಪ ಬಲ ಕಾಣ್ತಿತ್ತಂತ, ಇವಾಗ ಸ್ವಲ್ಪನೂ ಕಾಣ್ತಿಲ್ವಂತೆ.
ಕಾಣ್ತಿಲ್ಲ ಇವಾಗ.
ಶರಣಮ್ಮ ಫೋನ್ ಕೊಡಕ್ ಬರಕ್ಕೆ ಹೆದ್ರ್ಕೊಂತವ್ಳೆ, ನಾವ್ ಹಿಡಿತಾಳೆ
ಇದು ಎಲ್ಲೋಗುತ್ತೆ? ಇಲ್ಲೇ ಇದೆ.
ಮರದ ಮೇಲೆ ಬಂದ್ಬಿಟ್ಟಿತ್ತು.
ಹೌದು, ಅಲ್ಲಿ ವಿಡಿಯೋ ಮಾಡಿದ್ರಲ್ಲ ನುಗ್ಗೆಕಾಯಿ ಇದೆ ಮರ.
ಆ ಕಡೆ ತಳ್ಬೇಡಿ, ಈ ಕಡೆನೇ ಹೇಳ್ಕೊಳ್ಳಿ.
ಎಳ್ಕೊಂಡಿದ್ದೀನಿ, ಬಿದ್ದಂಗೆ ಇದೆಯಾ ಏನಾದರೂ?
ಇಲ್ಲ ಇಲ್ಲ,
ಸ್ವಲ್ಪ ಹಂಗೆ ನಿಮ್ದು ಇದ್ರಲ್ಲಿ ಲೂಸ್ ಮಾಡಿ ಅವಾಗ ಮಾಡಿದ್ರಲ್ಲ.
ಒಂದು ನಿಮಿಷ ರೀ, ಯಾವಾಗ ಫೋನ್ ಇಟ್ಕೊಳ್ಳಿ ಸೆಟ್ರೆ, ಫೋನ್ ಇಟ್ಕೊಳ್ಳಿ, ಹೇಳ್ತೀನಿ.
ನೀವು ಅವಾಗ ಟೈಟ್ ಮಾಡಿದ್ರಲ್ಲ.
ಕಡ್ಡಿ ಅಷ್ಟು ದೂರ ಹೋಗೇ ಇರಲಿಲ್ಲ.
ಹ್ಞೂ ಹ್ಞೂ ಹಾಂ, ಈಗ ಬಿದ್ದೈತೆ, ಈಗ ಬಿದ್ದೈತೆ.
ಇದೆ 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 ಇದೆ.
ಈಗ ಬಿದ್ದೈತೆ. ನೀವು ಹಂಗೆ ಮಾಡ್ತೀರ? ಹ್ಞೂ, ಇಲ್ಲೇ ಇದೆ. ಯಾವುದು?
ಕೆರೆ ಹಾವು.
ಹ್ಞೂ, ಆಟೋದಲ್ಲಿ ತಂದು. ಹ್ಞೂ, ಹಾಂ, ಇನ್ನೂ ಇಟ್ಕೊಳ್ಳೋದು ಯಾವೇ ಮತ್ತೆ ಬೇರೆ ಎಲ್ಲ ಇಟ್ಕೊಂಡ್ರೆ ಅಲ್ಲೊಂದು ಹಿಡ್ಕೊಂಡೋಗಿ ಕಾಣ್ತಾ ಇದೆಯಾ?
ನೋಡಿ ಬನ್ನಮ್ಮ, ಹಾವು ನೋಡ್ರಿ, ನೋಡ್ಬೇಕಲ್ವಲ್ಲ,
ಉದ್ದನೇ ಇದೆ, ಉದ್ದನೇ ಇದೆ ನೋಡ್ಬಾನು.
ಬನ್ನಿ. ನೋಡಪ್ಪ, ಕಾಣಿಸ್ತದೇನು? ಕಾಣಿಸ್ತಾ?
ಕಾಣಿಸ್ತ
ತೋರಿಸಿ ಸರ್ ಹಂಗೆ ಎಲ್ಲರಿಗೂ ಒಂಚೂರು. ಬನ್ನಿ ಒಬ್ಬೊಬ್ರು ಎಲ್ಲರೂ ನೋಡೋರು ನೋಡಿ. ನೋಡಮ್ಮ, ನೀನು ನೋಡಮ್ಮ.
ಬತ್ತದು.
ಹಾಂ, ನೋಡಿದ್ರಾ? ಕಾಣಿಸ್ತೇನಮ್ಮ? ಜೈ ಶ್ರೀರಾಮ್, ಎಲ್ರಿಗೂ ನಮಸ್ಕಾರ. ಒಂದು ಕೆರೆ ಹಾವು ಮರಿನ ರಕ್ಷಣೆ ಮಾಡ್ಕೊಂಬಂದಿದ್ದೀನಿ. ಈಗ ಅದನ್ನು ಸುರಕ್ಷಿತವಾಗಿ ಕಾಡಿಗೆ ಬಿಡ್ತಾ ಇದ್ದೀನಿ. ಬನ್ನಿ. ನಡಿಯ ಬಂಗಾರಿ, ಹೆಂಗೋಯ್ತೀಯ ನಡಿಯಪ್ಪ. ನಡಿಯಮ್ಮ.
ಹ್ಞೂ, ನೋಡಿ, ಇವಾಗ ಬರ್ತಾನೆ. ಬಂತು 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 ಬಂತು. ಅಲ್ಲೆಲ್ಲೆಲ್ಲೆಲ್ಲೆಲ್ಲೆ, ಜೈ ಶ್ರೀರಾಮ್.